ಕಾಮೆಂಟ್ ಸಿಗುತ್ತೆ ಪ್ರಿಯಾ ಅವರಿಂದ ಎಲ್ಲ ಪ್ರೋಗ್ರಾಮ್ ನೋಡಿ. ಯಾಕೆಂದರೆ ನಿಮ್ಮ ಕಾಸ್ಟ್ಯೂಮ್ಸ್ ಒಂದೊಂದು ಸರಿ ಚೆನ್ನಾಗಿರುತ್ತೆ, ಒಂದೊಂದು ಸರಿ ತೂ ಸುದೀಪ್ ಯಾಕಾದ್ರೂ ಇದನ್ನು ಹಾಕೊಂಡ್ರು ಅಂತ ನಾವು ಅನ್ಕೊಂತೀವಿ. ನಾನು ನಾನು ಇದನ್ನು ಹೇಳ್ತೀನಿ, ಯಾಕೆಂದರೆ ನಿಮ್ಮ
ಹಂಗೆ ಬಂದಾಗೆಲ್ಲ ಬಾಳೆ ಎಲೆ ನೆನೆಸ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ನಾನು ಬಾಳೆ ಎಲೆ ನೆನೆಸ್ಕೊಂಡಾಗ ಏಜ್ ಅಲ್ಲ, ನಾನು ಸೀನಿಯರ್ ಸಿಟಿಸನ್.
ಇಲ್ಲ ಮೇಡಮ್, ಅಯ್ಯೋ ಚಿಚಿ, ಆ ಥರ ಅಲ್ಲ. ಅವಾಗ ಅಯ್ಯೋ ಆ ಥರ ಹೇಳಿಲ್ಲ. ಅವಾಗ ನಿಮಗೆ ಅನ್ಸುತ್ತೆ ಅಟ್ಲೀಸ್ಟ್ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ ಬಿಡ ಅವಾಗ ಅಂತ ಅನ್ಸುತ್ತೆ ನಿಮಗೆ. ಇಲ್ಲ ಮೇಡಮ್, ಸಿ ಸಿ ಇವ ಎಸ್ ಮ್ಯಾಮ್, ಏ ಚಿಚಿ ಮ್ಯಾಮ್, ನಾ ಏನು ಮೇಡಮ್ ನೀವು, ನಾನು ಇವ್ರು ಕೇಳಿದಕ್ಕೆ ನಾನು ನಿಮಗೆ ಆ ಥರ ಹೇಳ್ತೀನಿ.
ಇಲ್ಲ ಇಲ್ಲ, ಏ ನಾನು ಸೀನಿಯರ್ ಸಿಟಿಸನ್, ಹಂಗೆಲ್ಲ ಯೋಚನೆ ಮಾಡಲ್ಲ.
ಏನಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಆ, ನನ್ನ designers they are also human being.
ಹ್ಞೂ
ಎಲ್ಲೋ ಒಂದು ಕಡೆ ಕೆಲವು ಟೈಮ್ ಸರಿ ಅನ್ಸುತ್ತೆ, ಚೆನ್ನಾಗಿ ಅನ್ಸಿರೋದು ಕ್ಯಾಮ್ರಾ ಹತ್ರ ಬಂದಾಗ ಹಾಗೆ ಅನ್ಸಿರ್ಬೋದು, ಚೆನ್ನಾಗಿ ಕಾಣ್ತಾರೆ ಇರ್ಬೋದು. ಬಟ್ ಅದು ಚೆನ್ನಾಗಿ ಕಾಣಿಸಿಲ್ಲ ಅಂದಿದ್ದಕ್ಕೆ ನೆಕ್ಸ್ಟ್ ವೀಕ್ ಬರೋದು, ಅಪ್ಪ ಇದೇನು ಸಖತ್ತಾಗಿದೆ ಅನ್ನೋ. So I think there's a dip that is there everywhere.
ಅದೇ ಇಲ್ಲ, but Costumes ವಿಚಾರ ನನ್ನ ನಾನು ಕೇಳಿದ್ದು. ಪ್ರಿಯಾ ಅವರೆಲ್ಲ ಪ್ರೋಗ್ರಾಮ್ ನೋಡಿ ನಿಮಗೇನಾದ್ರು ಕಾಂಪ್ಲಿಮೆಂಟ್ಸು ಕಾಮೆಂಟ್ಸು ಈ ಥರ ಮಾಡಿ ಅಥವಾ
ಇಲ್ಲ ಮೇಡಮ್, ಬಿಗ್ ಬಾಸ್ ಅನ್ನೋ ವಿಚಾರ ಬಂದಾಗ ಅವ್ರು ಯಾರು ನನ್ನ ಹತ್ರ ಏನು ಡಿಸ್ಕಸ್ ಮಾಡಕ್ ಹೋಗಲ್ಲ, because ನಾನು ಅದನ್ನ ಡಿಸ್ಕಸ್ ಮಾಡಕ್ ಬಿಡಲ್ಲ. ಅದು ಫಸ್ಟಿಂದನೂ ಒಂದು ಬಂದ್ಬಿಟ್ಟಿದೆ. ಸೊ they all understand.
ಹ್ಞೂ
ಏನಾಗುತ್ತೆ, ಪ್ರಿಯಾ ಅವ್ರು ಇರಲಿ, ನನ್ನ ಮಗಳಿರಲಿ, ನಮ್ಮ ತಾಯಿ ಎಸ್ಪೆಷಲಿ ತುಂಬ ಫಾಲೋ ಮಾಡ್ತಾರೆ. And Priya also, she follows everything. But ಅವರು ಏನಕ್ಕೆ ನನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಅಂದರೆ, ಅವ್ರ ಒಪಿನಿಯನ್ ನನ್ನ ಮೇಲೆ ರಬ್ ಆನ್ ಆಗಬಾರ್ದು.
ಹ್ಞೂ
It's a very unbiased program. ಅಲ್ಲಿ ಏನಾದ್ರು ಸಿನಿಮಾ ಹೇಳ್ತಾರೆ, ಈ ಸಿನಿಮಾ ಈ ಸೀನ್ ಇಷ್ಟ ಆಗಲಿಲ್ಲ, ಈ ಸಿನಿಮಾ ಚೆನ್ನಾಗಿಲ್ಲ, ಇದು ಅದ್ಭುತವಾಗಿ ಇದು ಯಾಕೆ ಮಾಡಕ್ ಹೋದೆ, ಇದು ವರ್ಕ್ ಆಗಲ್ಲ. ಬಟ್ ಇದು when it is like this, and trust me, ನನ್ಕಿನ್ನ ಕಷ್ಟ ಅವರಿಗೇನು ಆ್ಯಕ್ಚುಲಿ ಹೇಳದೇ ಇರೋದು. ಮನ್ಸಿಗೆ ಬಂದಿದ್ದು ಹೇಳಬೇಕು, ಬಟ್ ಹೇಳ್ದೇ ಇರೋಕ್ಕಾಗಲ್ಲ. ಸೊ ನಾನೇನು ಮಾಡ್ತೀನಿ, ಬಿಗ್ ಬಾಸ್ ಅಂತ ಬಂದಾಗ ನಾನು ಯಾರ ಜೊತೆನೂ ನೋಡಲ್ಲ ಮೇಡಮ್.
ಹ್ಞೂ
ಅವ್ರು ಏನು ಹೇಳ್ದ, ಅಂಡ್ ಫಸ್ಟಿಗೆ ಒಂಚೂರು ನಮ್ಮ ತಾಯಿ ಹೇಳೋರು, ಇವರು ಹೇಳೋರು, ಬಟ್ ಈಗ ಯಾರು, because they understand the intensity behind that. ಅದೇನಾಗುತ್ತೆ, ಈಗ ಒಂದು ಅಭಿಪ್ರಾಯ ರಬ್ ಆನ್ ಆಗೋದು ಭಾಳ ಈಸಿ.
ಹ್ಞೂ
They understand that. ಅವ್ರು ಏನು ಹೇಳಕ್ ಹೋಗಲ್ಲ. ಬಹುಶಃ ಕೆಲವು ಟೈಮ್ ನಾನು ಮಾತಾಡಿದಾಗ ಕೆಲವು ಹೇಳ್ತಾರೆ, ನೀನು ಸ್ವಲ್ಪ ಕೋಪ ಜಾಸ್ತಿ ಮಾಡ್ಕೊಂಡ್ಯಾ ನೀನು ಅಂತ. But then they understand why I did it, ಬಿಟ್ಬಿಡ್ತಾರೆ ಅಲ್ಲಿಗೆ.
ಹ್ಞೂ ಬಟ್ ನೀವು ಕುಕ್ ಮಾಡ್ತಾ ಇದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು, ನಮಗೆಲ್ಲ ಇಷ್ಟ ಆಗ್ತಾ ಇತ್ತು. ಕುಕ್ ಮಾಡಿ ಯಾರನ್ನಾದ್ರೂ ಕರಿತಿದ್ರಿ. ಯಾವತ್ತಾರು ಒಬ್ಬ ಜರ್ನಲಿಸ್ಟು ನನ್ನಂಥವ್ರನ್ನ ಕರೀರಿ ಅಂತ ನಂಗೆ ಆಸೆ ಇದೆ. ಯಾಕೆಂದರೆ ಕುಕ್ಕಿಂಗ್ ಅಂದರೆ ನಂಗೆ ತುಂಬ ಇಷ್ಟ. ಆಮೇಲೆ ನೀವು ಎಷ್ಟು ವೆರೈಟಿ ಮಾಡ್ತೀರಾ, ನಮ್ಮನ್ನೆಲ್ಲ ನೀವು ಕರೆಯೋದಿಲ್ಲ. ಎಷ್ಟು ವರ್ಷ ನಾವು ನಿಮ್ಮ ಜೊತೆ ಇಲ್ವಾ?
ಇದು ಪ್ರಶ್ನೆ ಅಂದ್ರೆ
ನಾನು ಬಂದು ತರ್ಟಿ ಫೈವ್ ಇಯರ್ಸ್ ಆಯ್ತು ಈ ಫೀಲ್ಡ್ಗೆ. ನೀವು ಒಂದಿನ ನನ್ನ ಬಿಗ್ ಬಾಸ್ ಕುಕ್ಕಿಂಗಿಗೆ ಕರೀಲಿ ಅಂತ ತುಂಬ ಆಸೆ ಇದೆ.
ಮೇಡಮ್, ನೀವು ಇದು ಹೇಳಿದ್ರಲ್ಲ, ಖಂಡಿತ ಕರೆದು ನಾನು ಮಾಡ್ತೀನಿ.
ಹಾಂ, ಓಕೆ, ಒಂದು ಡಿಶ್ ಮಾಡಿಕೊಡ್ಬೇಕು ನನಗೆ.
ಇದು ನನ್ನ ಮಾತು. ಡಿಶ್ ಮಾಡಿದ್ರೆ ವೆರೈಟಿ ಹೆಂಗೆ ಮಾಡ್ತೀನಿ ಅಂತ ಹೆಂಗೆ ಗೊತ್ತಾಗುತ್ತೆ?
ಹಾಂ, ಸರಿ ಸರಿ, ಆಯ್ತು.
ವೆರೈಟಿ ಮಾಡೋಣ ಬನ್ನಿ. ಇದು ಇದು ನೀವು ಕೇಳಿದಿರ, ನಾನು ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್.
Thank you so much.
ನಿಮ್ಮೊಬ್ಬರಿಗೆ ಆದ ತಕ್ಷಣ ಇವಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ನೋಡಿದ್ರು ನಮಗೆ ಕರೀಲಿಲ್ಲ ಅಂತ. ಬ ಸೊ ಸರ್, ಹಿರಿಯರೇ,
Sir, this uh, to Mister Alok.
ನಮಗೂ ಅಷ್ಟೇ.
Thank thank you.
So I I definitely I think
So, Mister Alok,
ನೀವು ಹೇಳಿದ್ correct madam.
ಹಾಂ, Tunga Tunga Renuka Chitra magazine.
I think one of the one of the days ಎಷ್ಟು ಮೇಡಮ್ ಅಂತಾನೆ ಕರೆಯೋದು. ಸೊ ನಾನು one of the days, maybe next year or something, ನನ್ನ ನನ್ನ ಕೈ ಅಡುಗೆ ನನಗೆ ನೀವು ಎಷ್ಟು ಜನ ಗೊತ್ತಿಲ್ಲ ಮೇಡಮ್, ನನ್ನ ಮಾಧ್ಯಮಕ್ಕೆ ನಾನು ಮಾಡಿಕೊಡ್ತೀನಿ.
ಹಾಂ, ಕೇಳಿರೋದು ನಾನು ಫಸ್ಟ್, ನನಗೆ
Super sir,
This is my
ಕೊಡಬೇಕು.
such a sweet gesture ಅದು.
Thank you.
ಅದ್ರ ಮೂಲಕ ಈ question and answer session.
one second, Mister No, no, Mister Alok, last question from last area.
Sir, almost Alok, this is the last question, please.
Mister Alok? So I'm your.
ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಸಹ ನಿಮ್ಗೆ ಒಂದು ಕ್ರೇಜ್ ಅನ್ನೋದಿದೆ. ಸೊ ಕಳೆದ ಬಾರಿ ಒಂದು ತೆಲುಗು ಸೀಸನ್ ಅಲ್ಲಿ ನಾಗಾರ್ಜುನ ಅವರೊಟ್ಟಿಗೆ ಒಂದು ಸೀಸನ್ ಅಲ್ಲಿ ಒಂದು ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ರು ಬಿಗ್ ಬಾಸ್ ಅಲ್ಲಿ. So Bigg Boss Telugu season ಕಡೆಯಿಂದ ಏನಾದ್ರು ನಿಮ್ಗೆ ಅವಕಾಶ ಬಂದಿತ್ತಾ ಅಂತ?
ನಾನು ಈಗ ಅಂತ ಸಿನಿಮಾ ಮಾಡಿದ್ಮೇಲೆ ವಾಪಸ್ ಮನೆಗೆ ಬಂದವನು. ಒಂದು ಎಪಿಸೋಡ್ ಮಾಡಿ ಉಳ್ಕೋತೀನ ಸರ್? ಬರುತ್ತೆ. ಏನಾಗಿದೆ, ನಮ್ಮ ಊರು, ನಮ್ಮ ಭಾಷೆ. ಇನ್ನೊಂದು ಹೇಳ್ತೀನಿ ಕೇಳಿ, ಬಿಗ್ ಬಾಸ್ ನಡ್ಸ್ಕೊಡ್ಬೇಕಾದ್ರೆ you should always remember what it is. ಒಬ್ಬ ಹೋಸ್ಟ್ ಆಗಿ ಅಲ್ಲಿ ನಿಲ್ಬೇಕಾದ್ರೆ ಸಂಬಡಿ, ನೀವು ಅಲ್ಲಿ ಸಲ್ಮಾನ್ ಖಾನ್ ತೊಗೊಬೋದು, ಈ ಕಡೆ ದೊಡ್ಡ ದೊಡ್ಡವ್ರು ಯಾರ್ಯಾರು ಯಾವ ಲ್ಯಾಂಗ್ವೇಜಲ್ಲಿ ನಡ್ಸ್ಕೊಡ್ತಾ ಇದಾರೋ, you should also remember one thing: why are they the host? Why are they the anchor? Bigg Boss ನಡ್ಸ್ಕೊಡ್ಬೇಕಾದ್ರೆ ಬಹುಮುಖ ಬಹು ಭಾಷೆಯಲ್ಲಿ ನನ್ನ ಒಂದು ಆ, ಪರಿಚಯ ಇರ್ಬೋದು, ಬಟ್ ಇಲ್ಲಿ ಎದುರುಗಡೆ ಕೂತಿರೋ ಕಂಟೆಸ್ಟೆಂಟ್ಸ್ಗೆ ನಿಮ್ಮ ಮೇಲೆ ಪ್ರೀತಿ, ಗೌರವ, ಒಂದು ಮಟ್ಟಿಗೆ ಒಂದು ಸ್ವಲ್ಪ ಭಯ, ಶೋದಾಗ್ಲಿ ಪ್ರತಿಯೊಂದಾಗಿ ನಿಮ್ಮ ವ್ಯಕ್ತಿತ್ವದ ಇಲ್ಲ ಅಂದರೆ ಈ ಶೋ ನಡ್ಸೋಕ್ಕಾಗಲ್ಲ. ಸೊ ಬೇರೆ ಭಾಷೆಗೆ ಹೋಗಿ ನಮಗೆ ಅದೇ ಥರ ಒಂದು ಸಿಗುತ್ತೆ ಅನ್ನೋದು ಡೌಟ್ ಆಗುತ್ತೆ sir. Maybe they love me and respect me as an actor from a neighbouring state, but ನಾವು ಇಲ್ಲಿರೋದು, ಇಲ್ಲಿನ ಜನ ಒಳಗಡೆ ಹೋಗಬೇಕಾದ್ರೆ ಆ ತೂಕದಿಂದ, ಪ್ರೀತಿಯಿಂದ, ವ್ಯಕ್ತಿತ್ವವನ್ನು ನೋಡಿದಾಗ ನಡ್ಸ್ಕೊಡೋದಕ್ಕೆ ಈಸಿ ಆಗುತ್ತೆ. ನಮ್ಮ ಮಾತಿಗೆ ಬೆಲೆ ಇದೆ ಅನ್ನೋ ನಂಬಿಕೆನೂ ನಮಗೆ ಇಲ್ಲಿ ಕುತ್ಕೊಂಡು ಬಂದಾಗಲೇ ಈ ಥರ ಒಂದು ಶೋನ ನಡ್ಸ್ಕೊಡೋಕ್ಕಾಗೋದು. Otherwise, I don't think we can run the show if the contestants do not have that love, respect or that little amount of fear that can walk in with you on the stage.
I'll just add, because I used to run Telugu that time. See, in one season, we there was a time where Kannada, Tamil and Telugu were running together. They typically run together. For example, Telugu was launched a few weeks back. Tam- Kannada is launching now, and Tamil will launch sometime ago. So in one season, we got all the three hosts for one episode together. Just, it was more of a, you know, surprise and so forth. And as, uh, uh, Sudeep Garu said, that uh, all the three hosts, Kamal Haasan sir, Sudeep Garu and Nagarjuna, speak Telugu language. So we did it because some bit they can interact and talk. But as he said very rightfully, that the housemates, the audience should have, uh, connect and love, which is very important. So these are all small, small things which you do every season in every show, something which is new. Otherwise it will become same.
Something which you do, like put a salt in a flour, you don't put more salt, right? It's like small, small things you keep doing as a surprise or something which is new in every season, every show. That's how it happens. It's not a permanent phenomena.
ಅದ್ರ ಬದಲು ಬೇರೆ ಭಾಷೆ ಹೋಸ್ಟ್ ಸಿ ಆ್ಯಕ್ಚುಲಿ ನಾನು ಏನು ಉತ್ತರ ಕೊಡಬೇಕು ಕೊಟ್ಟಿದ್ದೀನಿ. ಈ ವೇದಿಕೆ ಅದಕ್ಕಲ್ಲಪ್ಪ.
ಹೌದು.
See, that's all it is. It's ವೇದಿಕೆ ಅದಕ್ಕಲ್ಲ.
ಇಲ್ಲಿ
ಆ ಸಂಸ್ಥೆ ಮೇಲೂ ನನಗೆ ಗೌರವ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಚಿತ್ರರಂಗದ ಮೇಲೆ ನನಗೆ ಗೌರವ ಇದೆ. ನನ್ನ ಚಿತ್ರರಂಗದಲ್ಲಿರೋ ನನ್ನ ಹಿರಿಯರ ಮೇಲೆ ಗೌರವ ಇದೆ, ನಂಬಿಕೆ ಇದೆ. ಸೊ ಯಾವ ಸಂಸ್ಥೆನೂ ನಾನು ಕೀಳಾಗಿ ನೋಡಬೇಕು ಅಂತಲ್ಲ. ಆ್ಯಂಡ್ ನಮ್ಮ ಮರ್ಯಾದೆ, ನಮ್ಮ ಮನೆ ಮರ್ಯಾದೆಗಳು ಏನು ಅನ್ನೋದು ನಮಗೆ ಗೊತ್ತಿರೋದ್ರಿಂದ ನಮ್ಮ ಮರ್ಯಾದೆಗಳನ್ನ, ನಮ್ಮ ಮನೆ ಮರ್ಯಾದೆಗಳನ್ನ ಕಾಪಾಡ್ಕೊಂಡು ಬರೋವಂಥ ಶಕ್ತಿ ನಮ್ಮ ಚಿತ್ರರಂಗಕ್ಕಿದೆ. ಅದನ್ನು ನಾನು ಹೇಳಿದೆ ಹೊರತು ಬೇರೆ ಏನಿಲ್ಲ. ಸೊ ಬಟ್ ಆದ್ರೂ on a elevated platform we can always talk, but this is not a platform where these gentlemen are sitting, other people are here. This not the platform.
Sir, Bigg Boss ಬಗ್ಗೆ ಕೊನೆ ಕ್ವೆಶನ್. ಈ ಸೀಸನ್ ನಾನು ಮಾಡೋದಕ್ಕೆ ರೆಡಿ ಇರಲಿಲ್ಲ ಅಂತ ಹೇಳಿದ್ರೆ, ನೆಕ್ಸ್ಟ್ ಸೀಸನ್ ಟ್ವೆಲ್ ತರ್ಟೀನ್ ಆಗ ಸಂದರ್ಭದಲ್ಲಿ ನೀವು ಮಾಡೋದೇ ಇಲ್ಲ ಅಂತ ನೀವು ತೀರ್ಮಾನ ಮಾಡಿದ್ದು, ಇಲ್ಲ ನೀವೇ ಒಂದಿಬ್ರು ಮೂರು ಜನ ನೀವೇ ಸಜೆಸ್ಟ್ ಮಾಡಿ ಅಂತ ಅವ್ರ ಕಲರ್ಸ್ ಅವ್ರು ಕೇಳಿದ್ರೆ, ಕನ್ನಡದಲ್ಲಿ ಯಾರು ಮಾಡ್ಬೋದು ಅಂತ ನೀವು ನಿಮ್ಗೆ ಅನ್ಸುತ್ತೆ?
ಸರ್, ಈಗ ಸಿನಿಮಾದಲ್ಲಿ ಬಂದಾಗಲೇ ಪ್ರತಿ ಕತೆ ಕತೆ ಬಂದಾಗಲೂ ನೀವು ಮಾಡಿರಿ. ಇವಾಗ ನನಗೆ ಯಾವುದೋ ಕತೆ ಹೇಳ್ತಾರೆ. ಕತೆ ಹೇಳಕ್ ಬಂದಾಗ ಕತೆ ಕೇಳಿದ ತಕ್ಷಣ ನಾನು ಮಾಡಲ್ಲ, ಇವ್ರ ಮನೆಗೆ ಹೋಗಿ ಅವ್ರು ಮಾಡ್ತಾರಂತ ನಾನು ಹೇಳ್ತೀನ? ಮಾಡಲ್ಲ ಅಂತೀನಿ ಅಷ್ಟೇ. ನನಗೆ ಇಷ್ಟ ಆಗಲಿಲ್ಲ ಕತೆ ಅನ್ಬೋದು, ಇಲ್ಲ ನನ್ನ ಕೈಲಿ ಆಗಲ್ಲ ಅನ್ಬೋದು. ಆಮೇಲೆ ಅವ್ರವ್ರಿಗೆ ಬಿಟ್ಟಿದ್ದು. ನನಗೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, because I think they also they may go to they do what they need to do. But ಈಗ ಸದ್ಯಕ್ಕೆ ಈ ಸೀಸನ್ ಮಾಡ್ತಾ ಇದ್ದೀವಿ. My concentration is this. ಈ ಹನ್ನೊಂದನೇ ಸೀಸನ್ ಇವಾಗ ನಮ್ಮ ಹತ್ರ ಇದ್ದ ಇರಬೇಕಾದ್ರೆ how do we do this, how do I do that? It's always there. And ತುಂಬ ದೂರ ಆಲೋಚನೆ. ಈಗ ನೀವು ಸೆಕೆಂಡ್ ಸೀಸನ್ ಅಂತ ಹೇಳಿದ್ರಿ. ಸೆಕೆಂಡ್ ಸೀಸನ್ ನಾನೇ ಬೇಕಾದ್ರೆ ಹೇಳ್ಬೋದು, ಹೇಳ್ತೀನಿ ನಾನು ಗೊತ್ತಿಲ್ಲ, ಬನ್ನಿ ನಾವೇ ಮಾಡ್ತೀವಿ ಅಂದ್ಬಿಟ್ಟು ಹೇಳೋಕ್ಕಾಗಲ್ಲ. It's not that. Today this was a situation. ಅದಕ್ಕೆ ಉತ್ತರ ಸಿಕ್ತು. ಎಲ್ಲೋ ಒಂದು ಕಡೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು, ಓಕೆ ಚಲೋ, this is what we are going to do. ಅವ್ರು ಹೇಳೋ ಉತ್ತರಗಳು ನನಗೆ ಖುಷಿ ಆಯಿತು. ಅಂದರೆ ಯಾವ ಕಾರಣಕ್ಕಾಗಿ ನಾನು ವಾಪಸ್ ಮಾಡಬೇಕು ಅನ್ನೋ ಅವ್ರ ಹತ್ರ ಇದ್ದಂಥ ಉತ್ತರಗಳು ನನಗೆ ಕನ್ವಿನ್ಸಿಂಗ್ ಆಗಿತ್ತು. I said it's.
Sudeep ಅವ್ರಿಗೊಂದು personal question.
Sudeep sir, Sudeep sir, Sudeep sir.
ಒಂದ್ ನಿಮಿಷ, ಒಂದ್ ನಿಮಿಷ madam.
Yes ma'am.
Sudeep ಅವ್ರಿಗೊಂದು ಪರ್ಸನಲ್ ಕ್ವಶನ್. ನಿಮ್ಮ.